Kokum ಅಥವಾ ಪುನರ್ಪುಳಿ, ಮುರುಗಲು, ಮುರಿನುಳಿ ಅಂತೆಲ್ಲ ಬೇರೆ ಬೇರೆ ಹೆಸರಿಂದ ಕರೆಯುವಂತಹ ಒಂದು ಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅದು ಯಾವ ರೀತಿ ಇರುತ್ತೆ, ನಮಗೆ ಅದನ್ನ ಬಳಸೋದು ಹೇಗೆ, ಹಾಗೆ ಬಳಸೋದ್ರಿಂದ ಏನೇನು ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಕೋಕಂ ಅಂತ ಕರೀತಾರೆ, ಪುನರ್ಪುಳಿ ಅಂತಾರೆ, ಮುರುಗಲು ಅಂತ ಕೂಡ ಕರೀತಾರೆ, ಮುರಿನುಳಿ ಅಂತ ಕೂಡ ಕರೀತಾರೆ. ಒಂದು ರೆಡ್ ಕಲರ್ ಹಣ್ಣು, ಒಳಗಡೆ ಬೀಜ ಕೂಡ ಇರುತ್ತೆ ವೈಟ್ ಕಲರ್ ಅಲ್ಲಿ. ಹುಳಿ ಮತ್ತೆ ಸಿಹಿ ಮಿಶ್ರಣದಿಂದ ಕೂಡಿರುತ್ತೆ ಇದು. ನಾರ್ಮಲ್ ಆಗಿ ಕರ್ನಾಟಕದ ಕರಾವಳಿ ಸೈಡ್ ಅಲ್ಲಿ ಹಾಗೆ ಪಶ್ಚಿಮ ಘಟ್ಟಗಳಲ್ಲಿ ಕೂಡ ಆಗುತ್ತೆ. ನಾರ್ಮಲ್ ಆಗಿ ಇದನ್ನ ಯಾವ ರೀತಿ ಯೂಸ್ ಮಾಡೋದಂದ್ರೆ, ಒಂದು ಅದರ ರಸವನ್ನ ತೆಗೆದಿಟ್ಟು ಕೂಡ ಯೂಸ್ ಮಾಡಬಹುದು, ಇಲ್ಲ ಆದ್ರೆ ಅದನ್ನ ಸಿಪ್ಪೆನ ಒಣಗಿಸಿ ಅದನ್ನ ಯೂಸ್ ಮಾಡೋದು ತುಂಬಾನೇ ಜಾಸ್ತಿ ಔಷಧವಾಗಿ ಯೂಸ್ ಮಾಡಬಹುದು. ಇದರ ಬೆನಿಫಿಟ್ ಮೊದಲನೇದು ಅಂತ ಹೇಳಿದ್ರೆ, ಇದರಲ್ಲಿ ಆಂಟಿ ಫಂಗಲ್ ಗುಣಗಳಿರುತ್ತೆ. ಹಾಗೇನೆ ವೈರಸ್ ಇಂದ ಎಲ್ಲ ಸೋಂಕು ಏನಾದ್ರೂ ಆಗ್ತಾ ಇದ್ರೆ, ಫಂಗಲ್ ಇನ್ಫೆಕ್ಷನ್, ವೈರಲ್ ಇನ್ಫೆಕ್ಷನ್ ಎಲ್ಲ ಆಗ್ತಾ ಇದ್ರೆ ಅದನ್ನೆಲ್ಲ ದೂರ ಇಡೋದಕ್ಕೆ ಈ ಕೋಕಂ ಹೆಲ್ಪ್ ಮಾಡುತ್ತೆ. ನಾವು ಔಷಧವಾಗಿ ಬಳಸಬಹುದು. ಹಾಗೇನೆ ನಮ್ಮ ದೇಹವನ್ನ ಬೆಚ್ಚಗೆ ಕೂಡ ಇಡುತ್ತೆ ಇದು. ಅದೇ ರೀತಿಯಲ್ಲಿ ಇದರಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗುತ್ತೆ. ಸಿಟ್ರಿಕ್ ಆಸಿಡ್ ಇರುತ್ತೆ, ವಿಟಮಿನ್ ಬಿ ಇರುತ್ತೆ, ಮ್ಯಾಂಗನೀಸ್ ಇರುತ್ತೆ. ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಪೋಷಕಾಂಶಗಳು. ಇನ್ನು ಗರ್ಭಿಣಿ ಸ್ತ್ರೀಯರಿಗೆ ತುಂಬಾನೇ ಒಳ್ಳೆಯದು. ಮಗುವಿನ ಆರೋಗ್ಯಕ್ಕೆ, ಅಂದ್ರೆ ಹೊಟ್ಟೆಯಲ್ಲಿರುವಂತಹ ಮಗುವಿನ ಆರೋಗ್ಯಕ್ಕೆ ಹಾಗೆ ಬೆಳವಣಿಗೆಗೆ ತುಂಬಾನೇ ಸಹಾಯ ಮಾಡುತ್ತೆ ಇದು. ಇನ್ನು ಯಾರಿಗೆ ಅಜೀರ್ಣ ಸಮಸ್ಯೆ ಇರುತ್ತೆ, ಮಲಬದ್ಧತೆ ಸಮಸ್ಯೆ ಇರುತ್ತೆ, ಅಂಥವ್ರಿಗೆ ಕೂಡ ಈ ಕೋಕಂ ಅಥವಾ ಪುನರ್ಪುಳಿ ಅಂತ ಏನ್ ಕರಿತೀವಿ ಅದು ತುಂಬಾನೇ ಒಳ್ಳೆಯದು. ಅದರ ರಸದಿಂದ ಜ್ಯೂಸ್ ಎಲ್ಲ ಮಾಡಿ ಕುಡಿಬಹುದು, ಅಥವಾ ಅದರಿಂದ ಸಾರು ಕೂಡ ಮಾಡ್ಬೋದು, ರಸಂ ತರ ಮಾಡಬಹುದು. ಸೊ ಅದು ಕೂಡ ತುಂಬಾನೇ ಒಳ್ಳೆಯದು. ಚರ್ಮ ಮತ್ತೆ ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇದರ ರಸವನ್ನ ನಾವು ಜ್ಯೂಸ್ ತರ ಮಾಡಿ ಕುಡಿಬಹುದು, ಅಥವಾ ಅದನ್ನ ಅಪ್ಲೈ ಕೂಡ ಮಾಡಬಹುದು. ಮುಖಕ್ಕೆಲ್ಲ ಆದ್ರೆ ಅಪ್ಲೈ ಕೂಡ ಮಾಡಬಹುದು ಇದನ್ನ. ಅದೇ ರೀತಿಯಲ್ಲಿ ಇದರಲ್ಲಿ ನಾನು ಅವಾಗಲೇ ಹೇಳ್ದಂಗೆ ಆಂಟಿ ಫಂಗಲ್ ಗುಣಗಳೆಲ್ಲ ಇರೋದ್ರಿಂದ ಕೆಲವೊಬ್ಬರಿಗೆ ಅವಾಗ ಅವಾಗ ಅಲರ್ಜಿ ಎಲ್ಲ ಆಗ್ತಾ ಇರುತ್ತಲ್ವ, ತುರಿಕೆ ಆಗ್ತಾ ಇರುತ್ತೆ, ಕಲೆ ಇರುತ್ತೆ ಚರ್ಮದಲ್ಲಿ, ಹಾಗೇನೆ ಕೆಲವೊಂದ್ಸರಿ ನೋವೆಲ್ಲ ಇರುತ್ತೆ. ಸೊ ಆ ಥರ ಎಲ್ಲ ಇರೋದನ್ನ ಕೂಡ ದೂರ ಇಟ್ಕೊಳ್ಳೋದಕ್ಕೆ, ದೂರ ಮಾಡೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೇನೆ ಇದು ನಮ್ಮ ರಕ್ತ ಶುದ್ಧಿಗೆ ತುಂಬಾನೇ ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕೂಡ ದೇಹದಲ್ಲಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನಾರ್ಮಲ್ ಆಗಿ ಆಗೋದೇ ಬೇಸಿಗೆ ಟೈಮಲ್ಲಿ, ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಆಗುತ್ತೆ. ಸೊ ಬೇಸಿಗೆಯಲ್ಲಿ ತುಂಬಾನೇ ಒಳ್ಳೆಯದು ಇದನ್ನ ನಾವು ಕನ್ಸ್ಯೂಮ್ ಮಾಡೋದು. ನಮ್ಮ ದೇಹವನ್ನ ತಂಪಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೇಸಿಗೆಯಲ್ಲಿ ತುಂಬಾ ಸುಸ್ತಾದಾಗ ಅಥವಾ ತುಂಬಾ ಬೆವರೆಲ್ಲ ಹೋಗ್ತಾ ಇದ್ದಾಗ ತುಂಬಾ ಟಯರ್ಡ್ನೆಸ್ ಇರುತ್ತೆ ನಮ್ಗೆ, ಆಕ್ಟಿವ್ ಆಗಿ ಇರೋದಕ್ಕೆ ಆಗೋದಿಲ್ಲ. ಆವಾಗ ನಾವು ಇದರಿಂದ ಜ್ಯೂಸ್ ಏನಾದ್ರೂ ಮಾಡಿ ಕುಡಿಯೋದ್ರಿಂದ ಅಥವಾ ಇದನ್ನ ಯಾವುದೇ ರೀತಿಯಲ್ಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಾವು ತುಂಬಾ ಆಕ್ಟಿವ್ ಆಗಿ ಇರಬಹುದು. ಇನ್ನು ಲಾಸ್ಟ್ ಒನ್ ವೆರಿ ಇಂಪಾರ್ಟೆಂಟ್ ಹೇಳಲೇಬೇಕಂತ ಹೇಳಿದ್ರೆ ಪಿತ್ತದ ಸಮಸ್ಯೆ ಇರೋರಿಗೆ ಬೆಸ್ಟ್ ಮೆಡಿಸಿನ್ ಇದು. ತುಂಬ ಈಸಿಯಾಗಿ ಪಿತ್ತದ ಸಮಸ್ಯೆನ ದೂರ ಮಾಡ್ಕೊಳ್ಳೋದಕ್ಕೆ ಈ ಕೋಕಂ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದರಿಂದ ಮಾಡುವಂತಹ ಒಂದು ಮನೆ ಮದ್ದನ್ನು ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೆ. ಆ ವಿಡಿಯೋ ನೀವಿನ್ನು ನೋಡಿಲ್ಲ ಆದರೆ ಅದನ್ನು ಕೂಡ ನೋಡಿ. ನೋಡಿದ್ರಲ್ಲ ಈ ಕೋಕಂ ಅನ್ನೋದು ಯಾವ್ಯಾವ ರೀತಿಯಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.